ಯಾವಾಗ ಸಿದ್ದರಾಮಯ್ಯ ವಿರುದ್ಧ ತನಿಖೆ ಆಗಬೇಕು ಅಂತೇಳಿ ಕೋರ್ಟಿಂದ ಏನು ಆದೇಶ ಬಂತಲ್ಲ, ಈ ಆದೇಶ ಬರ್ತಾ ಇದ್ದಂಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟ. ಸೊ ಈಗ ಪ್ರಧಾನಿ ನರೇಂದ್ರ ಮೋದಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಪ್ರಧಾನಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಲು ನೈತಿಕತೆ ಇಲ್ಲ, ದೂರದ ಊರಲ್ಲಿ ಕೂತು ಗಾಳಿಯಲ್ಲಿ ಗುಂಡು ಹೊಡೆಯಬೇಡಿ, ಕಳಂಕರಹಿತ ಒಬ್ಬ ಬಿಜೆಪಿಗರು ಯಾರಾದರೂ ಇದ್ರೆ ತೋರಿಸಿ, ಅವರಿಗೆ ಸನ್ಮಾನ ಮಾಡ್ತೀನಿ ಅಂತ ಮೋದಿಗೆ ಸವಾಲನ್ನು ಹಾಕಿದ್ದಾರೆ. ನೇರವಾಗಿ ಚರ್ಚೆಗೆ ಬನ್ನಿ ಅಂತ ಪ್ರಧಾನಿಗೆ ಸಿಎಂ ಸವಾಲನ್ನು ಹಾಕಿರುವಂಥದ್ದು. ಸುದೀರ್ಘವಾಗಿ ಎಕ್ಸ್ ಖಾತೆ ಮುಖಾಂತರ ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರಚಾರದ ಸಂದರ್ಭದಲ್ಲಿ ಮೋದಿ, ಹರಿಯಾಣ ಅಂತ ಅನ್ಸುತ್ತೆ, ಹರಿಯಾಣದಲ್ಲಿ ಪ್ರಚಾರ ಮಾಡುವಂಥ ಟೈಮಲ್ಲಿ ಮೋದಿ ಅವರು ಮಾತನಾಡ್ತಾರೆ. ಕರ್ನಾಟಕದಲ್ಲಿ ಏನೇನು ನಡೀತಾ ಇದೆ, ಈ ವಾಲ್ಮೀಕಿ ವಿಚಾರವನ್ನು ಉಲ್ಲೇಖ ಮಾಡ್ತಾರೆ, ಆಮೇಲೆ ಮೂಡ ವಿಚಾರವನ್ನು ಉಲ್ಲೇಖ ಮಾಡ್ತಾರೆ. ಅಲ್ಲಿ ಸಿದ್ದರಾಮಯ್ಯ ವಿರುದ್ಧ ಮೋದಿಯವರು ಮಾತನಾಡ್ತಾರೆ, ಆಕ್ರೋಶವನ್ನು ಹೊರಹಾಕ್ತಾರೆ. ಈ ರೀತಿಯ ಆರೋಪ ಬಂದಿದೆ, ಕೋರ್ಟ್ ಕೂಡ ಆದೇಶ ಕೊಟ್ಟಿದೆ ತನಿಖೆ ಆಗಲಿ ಅಂತೇಳಿ, ಆದರೂ ಕೂಡ ರಾಜೀನಾಮೆ ಕೊಡ್ತಾ ಇಲ್ಲ, ಈ ರೀತಿಯ ನುಂಗ್ ತೆಗಿದ್ದಾರೆ ಅಂಥೇಳಿ, ವಾಲ್ಮೀಕಿ ಹಿಂಗಾಯಿತು, ಈಗ ಸೈಟನ್ನು ಪಡೆದುಕೊಂಡಿದ್ದಾರೆ ಅಂತ ಮೋದಿಯವರು ಆಕ್ರೋಶವನ್ನು ಹೊರಹಾಕಿದ್ರು. ಈಗ ಸಿದ್ದರಾಮಯ್ಯ ಇದಕ್ಕೆ ತಿರುಗೇಟನ್ನು ಕೊಟ್ಟಿದ್ದಾರೆ. ದೂರದ ಊರಲ್ಲಿ ಕುಳಿತು ಗಾಳಿಯಲ್ಲಿ ಗುಂಡು ಹೊಡೆಯಬೇಡಿ ಅಂತೇಳಿ, ಕಳಂಕರಹಿತ ಒಬ್ಬ ಬಿಜೆಪಿಗರು ಯಾರಾದರೂ ಇದ್ದರೆ ನಮ್ಮನ್ನು ತೋರಿಸಿ, ಅಂಥವ್ರನ್ನ ಕರೆಸಿ ನಾನು ಸನ್ಮಾನ ಮಾಡ್ತೀನಿ ಅಂತ ತಮ್ಮ ಟ್ವಿಟರ್ ಖಾತೆಯಲ್ಲಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇವತ್ತು FIR ಆಗುವಂಥ ಸಾಧ್ಯತೆ ಇದೆ, ತನಿಖೆ ಆಗುವಂಥ ಸಾಧ್ಯತೆ ಇದೆ. ಇವತ್ತು ಗೊತ್ತಾಗತ್ತೆ FIR ಆಗತ್ತಾ ಏನು ಎತ್ತ ಅನ್ನೋದ್ರ ಬಗ್ಗೆ, ಎಷ್ಟು ಜನರ ಮೇಲೆ FIR ಆಗತ್ತೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.